ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರ ವಾರ್ಡಿನ ಯುವ ಮುಖಂಡರು, ಯುವ ನಾಯಕರು ಹಾಗೂ ಸಮಾಜ ಸೇವಕರಾದ ಮತ್ತು you are fitness ಮಾಲೀಕರಾದ ಶ್ರೀಯುತ ಉಮೇಶ್ ಗೌಡ ಜಿಮ್ ಉಮೇಶ್ ಅವರ ಜನ್ಮದಿನವನ್ನು ಸಪ್ತಗಿರಿ ಕಾಲೇಜ್ ರಸ್ತೆಯಲ್ಲಿ ಅವರ ಅಭಿಮಾನಿಗಳು ಮತ್ತು ಸ್ನೇಹಿತರಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಕೆಸಿ ವೆಂಕಟೇಶ್, ಯುವ ನಾಯಕರಾದ ಸಾಯಿ ಫರ್ನಿಚರ್ಸ್ ಮಾಲೀಕರಾದ ಹರ್ಷರವರು ಸೇರಿದಂತೆ ಹಲವಾರು ಗಣ್ಯರು ಮತ್ತು ಉಮೇಶ್ ರವರ ಅಪಾರ ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು ಹಾಗೂ ಅಭಿಮಾನಿಗಳು ಆಗಮಿಸಿ ತಮ್ಮ ನೆಚ್ಚಿನ ಯುವ ನಾಯಕ ಉಮೇಶ್ ಗೌಡರವರಿಗೆ ಕೇಕ್ ತಿನ್ನಿಸುವ ಮೂಲಕ ಮತ್ತು ಪಟಾಕಿ ಸಿಡಿಸುವ ಮೂಲಕ ಹಾಗೂ ಹೂಗುಚ್ಛ ನೀಡುವ ಮೂಲಕ ಮತ್ತು ಬೃಹತ್ ಹೂಮಾಲೆಗಳನ್ನು ಹಾಕುವ ಮೂಲಕ ಹಾಗೂ ಉಡುಗೊರೆಗಳನ್ನು ನೀಡುವ ಮೂಲಕ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ವೇಳೆಯಲ್ಲಿ ಜಿಮ್ ಉಮೇಶ್ ರವರು ತಮ್ಮ ಕುಟುಂಬ ಸಮೇತವಾಗಿ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು.
ನನ್ನ ಆತ್ಮೀಯ ಸೋದರ ಉಮೇಶ್ your fitness ಮಾಲೀಕರು ಅವ್ರದ್ದು ಇವತ್ತು ಜನ್ಮದಿನ. ಆ ದೇವರು ಇವರಿಗೆ ಆರೋಗ್ಯ, ಐಶ್ವರ್ಯ, ಕೀರ್ತಿ ಮತ್ತು ಎಲ್ಲ ಇವರೇನೇನು ಕನ್ಸ್ಕೊಂಡಿದ್ದಾರೆ ಎಲ್ಲ ನೆನಸಾಗುವಂಥ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಉಮೇಶನ್ನ ನಾನು 20 ವರ್ಷದಿಂದ ನೋಡ್ತಾ ಇದ್ದೀನಿ. ನನ್ನ ಇವನ ಬಾಂಧವ್ಯ ಸ್ವಂತ ಸೋದರಗಿಂತ ಜಾಸ್ತಿ ಇದೆ. ಯಾಕೆಂದರೆ ನಮ್ಮ ಅಣ್ಣ ತಮ್ಮದಿರೆಲ್ಲ ದೂರ ದೂರ ಇದ್ದಾರೆ, ಆದರೆ ನಾವು ಹತ್ರದಲ್ಲಿ ನಾವು ಸ್ವಂತ ಸೋದರಿಗಿಂತ ಚೆನ್ನಾಗಿದ್ದೀವಿ. ಹಾಗೆ ಇದನ್ನು 20 ವರ್ಷದಿಂದನೂ ನಾವು ಯಾವುದೇ ಒಂದು ಅಡಚಣೆ ಇಲ್ಲದೆ ನಮಗೆ ದೇವರು ಈ ಶಕ್ತಿನ ಕೊಟ್ಟಿದ್ದಾನೆ, ಜೊತೆಲಿರುವಂಥದ್ದು. ದೇವರು ಇದೇ ಥರ ನಮ್ಗೆ ಆಶೀರ್ವಾದ ಮಾಡಲಿ. ಹಾಗೆ ಉಮೇಶ ಬಂದು ತುಂಬ ಕಷ್ಟಪಡೋ ವ್ಯಕ್ತಿ, ಏನೂ ಇಲ್ಲದೆ ಬಂದು ಇವತ್ತು ಈ ಮಟ್ಟಕ್ಕೆ ದೇವರ ಆಶೀರ್ವಾದದಿಂದ ಬೆಳೀತಾ ಇರೋದು. ಇದ್ರ ಜೊತೆಗೆ ಇವರ ಹಿರಿಯರ ಆಶೀರ್ವಾದ ತುಂಬ, ಅದೆಲ್ಲದಕ್ಕಿಂತ ಹೆಚ್ಚು ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿಯಿಂದ ಇವತ್ತು ಉಮೇಶನ್ನ ನಾವು ಸಕ್ಸಸ್ ಆಗಿ ನೋಡ್ತಾ ಇದ್ದೀವಿ. ಇದೆಲ್ಲ ನಿಮ್ಮ ಇಲ್ಲಿ ನೆಲೆಸಿರುವಂಥ ಉಮೇಶನ್ ಫ್ರೆಂಡ್ಸು ಮತ್ತು ಆತ್ಮ ಸ್ನೇಹಿತರಿಗೆ ಸಲ್ಲಿ ದೇವರು ಅವ್ರನ್ನೂ ಚೆನ್ನಾಗಿಡಲಿ ಅಂತ ಕೇಳ್ಕೊಳ್ತೀನಿ. Thank you.
ಏನು ಎಷ್ಟು ಅಭಿಮಾನ ಬೆಳೆಸ್ಕೊಂಡಿದ್ದಾರೆ ಅಂದರೆ ಇಲ್ಲಿ ಸೇರಿರುವಂಥ ಜನತೆ ಅದಕ್ಕೆ ಸಾಕ್ಷಿ. ಅವರ ಸ್ನೇಹಿತರು, ಅಭಿಮಾನಿಗಳು, ಬಂಧು ವರ್ಗದವರು ಏನು ಸೇರಿ ಇವತ್ತೆಲ್ಲ ಆಶೀರ್ವಾದ ಮಾಡ್ತಾ ಇದ್ದೀರಾ. ಇದೇ ರೀತಿ ಅವರಿಗೆ ಪ್ರತಿ ಜನ್ಮದಿಂದಲೂ ಇನ್ನೂ ಉನ್ನತವಾಗಿ ಬೆಳೀಲಿ, ಇನ್ನೂ ಅವರ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ, ಅವರು ಏನೇನು ಕನಸುಗಳು ಕಂಡಿದ್ದಾರೆ ಅವೆಲ್ಲ ಸಕ್ಸಸ್ ಆಗಲಿ ಅಂತ ಹೇಳಿ ಆಶಿಸ್ತಾ.
ಚಿಕ್ಕಸಂದ್ರದಲ್ಲಿ ಪ್ರತಿ ವರ್ಷ ಒಂದು ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಸಾರ್ವಜನಿಕ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲನೂ ಮಾಡಿಕೊಂಡು ಸಾರ್ವಜನಿಕರಿಗೆ ಒಳ್ಳೆಯದಾಗೋ ರೀತಿ ಒಂದು ಸ್ನೇಹ ಬಳಗನ ಕಟ್ಕೊಂಡು ಇಷ್ಟು ಜನ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ.
ಇದು ಇಷ್ಟು ಜನಾಭಿಮಾನಿಗಳನ್ನ ಸಂಪಾದಿಸೋದು ಭಾಳ ಕಷ್ಟ. ಮತ್ತು ಅವ್ರ ಜೊತೆ ಯಾವಾಗ್ಲೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಹರ್ಷಣ್ಣವರು ಒಂದು ಉತ್ತಮವಾಗಿ ಒಂದು ತಂಡನ ಕಟ್ಟಿದ್ದಾರೆ ಚಿಕ್ಕಸಂದ್ರದಲ್ಲಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸ್ಥಾನ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ.
ನಂಗೆ ಮಾತೇ ಬರ್ತಾಯಿಲ್ಲ. ಏನಪ್ಪ ಏನು ಹೇಳೋದು ಅಂದರೆ, ಇವ್ರ ವಿಶ್ವಾಸನ ನನ್ನ ಉಳಿಸ್ಕೊಂಡು ಹೋಗ್ಬೇಕಲ್ವಾ? ನಾನು ಇವ್ರಿಗೆ ಏನೂ ಕೊಡೋಕ್ಕಾಗಲ್ಲ ಅಲ್ವಾ? ಏನು ಕೊಡೋಕ್ಕಾಗುತ್ತೆ? ಒಂದು ಪ್ರೀತಿ ವಿಶ್ವಾಸ, ಒಂದು ಸ್ಮೈಲು, ಒಂದು ಮಾತಾಡಿಸ್ಬೋದು, ಅಷ್ಟೇ ಕೊಟ್ಟಿರೋದು. ಅಷ್ಟು ಕೊಟ್ಟಿರೋದಕ್ಕೆ ಇಷ್ಟೊಂದು ಜನ ಬಂದಿದ್ದಾರೆ. ಇವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲಿರಲಿ. ನಾನು ಯಾವಾಗಲೂ ಅದನ್ನು ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ನನ್ನ ಕಡೆಯಿಂದ ನಿಮಗೆ ಏನೂ ಮಿಸ್ಟೇಕ್ ಆಗಲ್ಲ, ಆ ಥರ ನಾನು ಕಾಪಾಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.